ಕೇರಳ ಸರ್ಕಾರ ಹಾಗೂ ವಯನಾಡಿನ ಸಂಸದೆ ಪ್ರಿಯಾಂಕಾ ಗಾಂಧಿ ಬಂಡೀಪುರ ರಾತ್ರಿ ಸಂಚಾರ ತೆರವು ಮಾಡಲು ರಾಜ್ಯ ಸರ್ಕಾರದ ಮೇಲೆ ಒತ್ತಡ ಹಾಕುತ್ತಿದ್ದು, ರಾಜ್ಯ ಸರ್ಕಾರ ಒತ್ತಡಕ್ಕೆ ಮಣಿದು ಅಂತಹ ನಿರ್ಧಾರಗಳಿಗೆ ಕೈ ಹಾಕಿದರೆ ಉಗ್ರ ಹೋರಾಟ ನಡೆಸಲಾಗುವುದು. ಇದೇ ಭಾನುವಾರ ಏಪ್ರಿಲ್ ಆರಕ್ಕೆ ನೂರಾರು ಸಂಖ್ಯೆಯಲ್ಲಿ ಪರಿಸರ ಪ್ರೇಮಿಗಳು ಹಾಗೂ ವಿವಿಧ ಸಂಘಟನೆಗಳ ಸಂಯೋಗದಲ್ಲಿ ಪಾದಯಾತ್ರೆ ನಡೆಯುತ್ತಿದ್ದು, ಕಾಡಂಚಿನ ಜನರು ಹಾಗೂ ತಾಲೂಕಿನ ಪ್ರತಿಯೊಬ್ಬರೂ ಭಾಗಿಯಾಗಬೇಕೆಂದು ಪಟ್ಟಣದ ಹಳೆ ಪ್ರವಾಸಿ ಮಂದಿರದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ರೈತ ಮುಖಂಡ ಪರಿಸರವಾದಿ ನಾಗರ್ಜುನ್ ಶಿವಪುರ ತಿಳಿಸಿದರು. ನಂತರ ಪರಿಸರ ಪ್ರೇಮಿ ಮಡಹಳ್ಳಿ ಮಣಿ ಮಾತನಾಡಿ, ರಾತ್ರಿ ನಿಷೇಧಕ್ಕೂ ಮುಂಚೆ ಅಪಘಾತದಲ್ಲಿ ಪ್ರಾಣಿಗಳ ಸಾವು ಗಣನೀಯವಾಗಿತ್ತು. ಆದರೆ ನಿಷೇಧದ ನಂತರ ಕಡಿಮೆಯಾಗಿದೆ. ಅರಣ್ಯ ಉಳಿಸಬೇಕಾದದ್ದು ನಮ್ಮೆಲ್ಲರ ಕರ್ತವ್ಯ. ಕೋವಿಡ್ ಸಮಯದಲ್ಲಿ ಆಕ್ಸಿಜನ್ ಸಿಗದೆ ಸತ್ತವರನ್ನು ನೋಡಿಯಾದರೂ ಬುದ್ಧಿ ಕಲಿತು ಕಾಡು ಉಳಿಸಲು ಎಲ್ಲರೂ ಕೈಜೋಡಿಸಿ ಎಂದರು. ನಂತರ ತಾರಾ ನಾಗೇಂದ್ರ ಮಾತನಾಡಿ, ಬೆಳಿಗ್ಗೆ ಸಮಯದಲ್ಲಿ ತ್ಯಾಜ್ಯ ತಂದು ಹಾಕುತ್ತಾರೆ. ಇನ್ನು ರಾತ್ರಿ ಅವಕಾಶ ನೀಡಿದರೆ ಮುಗಿಯಿತು. ನಮ್ಮ ಮಕ್ಕಳಿಗೆ ಝೂನಲ್ಲಿ ಪ್ರಾಣಿ ತೋರಿಸಬೇಕಾಗುತ್ತದೆ. ಮುಂದೆ ಕಾಡು ಪ್ರಾಣಿ ನಾಶವಾಗಿ ಪ್ರಾಣಿ ಸಂಕುಲವೇ ನಶಿಸುತ್ತದೆ. ಹೀಗಾಗಿ ರಾತ್ರಿ ಸಂಚಾರ ತೆರವು ಮಾಡಿದರೆ ಉಗ್ರ ಹೋರಾಟದ ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ರೈತ ಹೋರಾಟಗಾರ ಹಾಗೂ ಪರಿಸರವಾದಿ ನಾಗರ್ಜುನ್ ಶಿವಪುರ, ಮಣಿಮಡಹಳ್ಳಿ, ತಾರಾ ನಾಗೇಂದ್ರ, ಚಿದಾನಂದ್ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಪ್ರಾಣಿಗಳಿಗೆ ತುಂಬ ತೊಂದರೆ ಆಗುತ್ತೆ. ರಾತ್ರಿ ಟೈಮು ಸಂಚಾರ ಮಾಡೋ ವಾಹನ ಸಂಚಾರ ಮಾಡೋರು ಸರಿಯಾದ ರೀತಿಯಲ್ಲಿ ಹೋಗಲ್ಲ. ಇನ್ನೊಂದೇನು ಅಂತಂದರೆ, ಬೆಳಿಗ್ಗೆ ಟೈಮ್ ಸಂಚಾರ ಮಾಡೋದಕ್ಕೆ ಇದು ಅವಕಾಶ ಆಗೋದ್ರಿಂದ ಬೆಳಿಗ್ಗೆನಾಗೆ ಹೋಗ್ಬೋದು ಅವರು. ರಾತ್ರಿ ಒಂಬತ್ತು ಗಂಟೆ ಮೇಲೆ ಆಲ್ಮೋಸ್ಟು ಏನು ತೊಂಬತ್ತು ಪರ್ಸೆಂಟ್ ಜನ ಯಾರು ಕಾಡೊಳಗಡೆ ಓಡಾಡೋದಕ್ಕೆ ಇಷ್ಟಪಡಲ್ಲ. ಏನಿದ್ರು ಒಂದು ಸಂಜೆ ಐದು ಗಂಟೆ ಆರು ಗಂಟೆವರೆಗೆ ಓಡಾಡೋಂಥದ್ದು, ಕಾಡೊಳಗಡೆ ಓಡಾಡೋಂಥದ್ದು ಸಾಮಾನ್ಯವಾಗಿ ಎಲ್ಲರಿಗೂ ತಿಳಿದಿರೋದೆ. ಅದರಿಂದ ಯಾವುದೇ ಕಾರಣಕ್ಕೂ ನೈಟ್ ಪರ್ಮಿಷನ್ನ ಸರ್ಕಾರ ಆಗಲಿ ನ್ಯಾಯಾಲಯ ಆಗಲಿ ಅವ್ರಿಗೆ ಓಡಾಡೋದಕ್ಕೆ ವ್ಯವಸ್ಥೆ ಮಾಡಿಕೊಡ್ಬಾರ್ದು. ಅದರಿಂದ ಪ್ರಾಣಿಗಳು ಸಾವನ್ನಪ್ತವೆ, ಮತ್ತು ಕಾಡು ಕೂಡ ನಾಶ ಆಗುತ್ತೆ, ಮತ್ತು ಅವ್ಯವಹಾರಗಳು ಜಾಸ್ತಿ ಆಗುತ್ತೆ. ಯಾಕಂದರೆ ಈಗಾಗಲೇ ನಮ್ಮ ಕರ್ನಾಟಕದಿಂದ ಕೆಲವೊಂದು ಸಂಪತ್ತುಗಳನ್ನು ಕೇರಳದವರು ಕಸಿದ್ಕೊಳ್ತಾರೆ. ಅಲ್ಲಿಂದ ಕಸವನ್ನು ಮಾತ್ರ ನಮ್ಗೆ ತಂದು ಕೊಡ್ತಾರೆ. ಇನ್ನೇನು ಅವ್ರ ಕಡೆ ನಮ್ಮ ರಾಜ್ಯಕ್ಕೆ ಅವರಿಂದ ಮಾಡೋ ಅಂಥ ಶಕ್ತಿ ಅವ್ರಿಗಿಲ್ಲ. ಶಕ್ತಿ ಇಲ್ಲ ಅಂತಂದ್ಮೇಲೆ ಹಾಳು ಮಾಡೋ ಅಂಥದ್ದನ್ನು ಅವ್ರಿಗೆ ಅವಶ್ಯ ಮಾಡ ಅವಶ್ಯಕತೆ ಮಾಡಿಕೊಡ್ಲೇಬಾರ್ದು. ಯಾರೇ ಆಗಿದ್ರು ಸರಿ, ಯಾವುದೇ ಸರ್ಕಾರ ಇದ್ರೂ ಸರಿ, ಯಾವುದೇ ಸರ್ಕಾರ ಬಂದರೂ ಸರಿ, ಯಾವುದೇ ಸರ್ಕಾರ ಹೋದ್ರೂ ಸರಿ, ಫಸ್ಟು ಒಬ್ಬ ಮನುಷ್ಯನಾಗಿ ಮಾಡಬೇಕಾಗಿರೋದು ಏನು ಅಂತಂದ್ರೆ ಪ್ರಕೃತಿಯನ್ನ ಪ್ರೀತಿಸ್ಬೇಕು, ಮೂ ವನ್ಯಜೀವಿಗಳನ್ನ ಉಳಿಸೋದಕ್ಕೆ ಪ್ರಯತ್ನ ಪಡಬೇಕು, ಕಾಡನ್ನ ರಕ್ಷಿಸೋದಕ್ಕೆ ಪ್ರತಿಯೊಬ್ಬರು ಮುಂದೆ ಬರಬೇಕು. ಅದು ಪ್ರತಿಯೊಬ್ಬ ಸಾಮಾನ್ಯಿಕ ನಾಗರಿಕ ಕರ್ತವ್ಯ. ಪ್ರತಿಯೊಬ್ಬನ ಈಗ ಒಂದು ಚಿಕ್ಕ ಮಗುವಿಂದ ಹಿಡಿದು ಏನು ಹಿರಿಯರು ಇರ್ತಾರೆ ಅಲ್ಲಿವರೆಗೂ ಪ್ರತಿಯೊಬ್ಬರು ಪ್ರಕೃತಿಯನ್ನ ಪ್ರೀತಿಸ್ಬೇಕು. ಯಾಕಂದ್ರೆ ತಮಗೆಲ್ಲ ತಿಳಿದಿರಾಗ ಕೋವಿಡ್ ಟೈಮಲ್ಲಿ ಆಕ್ಸಿಜನ್ ದುರಂತದಿಂದ ತುಂಬಾ ಜನ ಸತ್ತೋದ್ರು ಅಂತಂದ್ರೆ ಅದು ಯಾವ್ದೋ ಒಂದು ಹೋಟ್ಲಿಂದನೋ ಅಥವಾ ಇನ್ನೊಂದ್ರಿಂದನೋ ಬಂದಿರೋ ಅಂತ ಸಮಸ್ಯೆ ಅಲ್ಲ, ಅದು ಪ್ರಕೃತಿಯಿಂದ ಬಂದಿರೋದು. ಪ್ರಕೃತಿ ಅಂತಂದ್ರೆ ಮರಗಿಡಗಳು, ಅಲ್ಲಿಂದ ಬರೋ ಅಂತ ಗಾಳಿಯಿಂದ ಬಂದಿರೋದು ಅದು. ಆ ಮರಗಳನ್ನ ಮೊದಲೆಲ್ಲ ಹೆಂಗೆ ಅಂತಂದ್ರೆ ಈಗ ಎಲ್ಲ ಜಮೀನುಗಳಲ್ಲಾಗಿರ್ಬೋದು.